ಅಣಶಿ ವನ್ಯಜೀವಿ ವಲಯದ ಉಪ ವಲಯಾರಣ್ಯಾಧಿಕಾರಿ ಮತ್ತು ಅರಣ್ಯ ರಕ್ಷಕರ ಮೇಲೆ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಸ್ಥಳೀಯರಿಂದ ಜೋಯಿಡಾದಲ್ಲಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಕೆ. ಅಣಶಿ ವನ್ಯಜೀವಿ ವಲಯದ ಉಪ ವಲಯಾರಣ್ಯಾಧಿಕಾರಿ ಮತ್ತು ಅರಣ್ಯ ರಕ್ಷಕರು ಸ್ಥಳೀಯ ಅರಣ್ಯವಾಸಿ ಬುಡಕಟ್ಟುಗಳ ಮೇಲೆ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿದ್ದಾರೆ. ಇವರನ್ನು ಒಂದು ವಾರದೊಳಗೆ ಅಮಾನತು ಮಾಡಿ ವರ್ಗಾವಣೆ ಮಾಡದೇ ಇದ್ದರೆ ಅಕ್ಟೋಬರ್ 4ರಂದು ಅಣಶಿ ವಲಯಾರಣ್ಯಾಧಿಕಾರಿಗಳ ಕಚೇರಿ ಎದುರು ಉಗ್ರ ಪ್ರತಿಭಟನೆ ಮಾಡುವುದಾಗಿ ಸ್ಥಳೀಯರು ತಹಶೀಲ್ದಾರ್ ಜೋಯಿಡಾ ಅವರಿಗೆ ಇಂದು ಬುಧವಾರ ಸಂಜೆ 4 ಗಂಟೆಗೆ ಲಿಖಿತ ಮನವಿಯನ್ನು ಜೋಯಿಡಾದಲ್ಲಿ ನೀಡಿದ್ದಾರೆ. ಅಣಶಿ ವಲಯದ ಉಪ ವಲಯಾರಣ್ಯಾಧಿಕಾರಿ ಶ್ರೀಧರ್ ಸಜ್ಜನ್, ಅರಣ್ಯ ರಕ್ಷಕ ಮಡಿವಾಳಪ್ಪ ಅಂಗಡಿ ಸೆಪ್ಟೆಂಬರ್ 13ರಂದು ಅಣಶಿ ಹತ್ತಿರದ ಬಾಕಿ ಗ್ರಾಮದ ಬುಡಕಟ್ಟು ಕುಣಬಿ ಸಮಾಜದ ಯುವಕನ ಮೇಲೆ ಹಲ್ಲೆ ನಡೆಸಿ ಮೊಬೈಲ್ ಕಸಿದು ದೌರ್ಜನ್ಯವನ್ನು ನಡೆಸಿದ್ದಾರೆ. ಈ ಬಗ್ಗೆ ಜೋಯಿಡಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಇಂದಿಗೂ ಇಲಾಖೆಯ ಮೇಲಾಧಿಕಾರಿಗಳು ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಈ ಹಿಂದೆ ಅಣಶಿ ಗ್ರಾಮ ಪಂಚಾಯತ್ ನಿರ್ಣಯವನ್ನು ಅಂಗೀಕರಿಸಿ ಈ ಸಿಬ್ಬಂದಿಗಳ ಮೇಲೆ ಕ್ರಮಕ್ಕೆ ಆಗ್ರಹಿಸಿತ್ತು. ಈ ಉಪ ವಲಯಾರಣ್ಯಾಧಿಕಾರಿ ಶ್ರೀಧರ್ ಸಜ್ಜನ್ ಮತ್ತು ಅರಣ್ಯ ರಕ್ಷಕ ಮಡಿವಾಳಪ್ಪ ಅಂಗಡಿ ಇವರನ್ನು ಒಂದು ವಾರದೊಳಗೆ ಅಮಾನತು ಮಾಡಿ ವರ್ಗಾವಣೆ ಮಾಡದೇ ಇದ್ದರೆ ಅಕ್ಟೋಬರ್ 4ರಂದು ಅಣಶಿ ವಲಯಾರಣ್ಯಾಧಿಕಾರಿಗಳ ಕಚೇರಿ ಎದುರು ಉಗ್ರ ಪ್ರತಿಭಟನೆ ಮಾಡುವುದಾಗಿ ತಹಶೀಲ್ದಾರರಿಗೆ ನೀಡಲಾದ ಮನವಿಯಲ್ಲಿ ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ಅಣಶಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಾ ವೆಳೆಪ್, ಸದಸ್ಯರಾದ ಕೃಷ್ಣ ಅಣಶೀಕರ್, ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ತಾಲೂಕು ಘಟಕದ ಅಧ್ಯಕ್ಷರಾದ ಪ್ರೇಮಾನಂದ್ ವೆಳಿಪ್, ಕಾರ್ಯದರ್ಶಿ ದಯಾನಂದ್ ಕುಮ್ಗಾಳ್ಕರ್, ಮುಖಂಡರಾದ ಮಾಬಾಳು ಕುಂಡಲ್ಕರ್, ದತ್ತಾರಾಮ್ ದೇಸಾಯಿ, ದೇವಿದಾಸ್ ದೇಸಾಯಿ, ದಿವಾಕರ್ ಕುಂಡಲ್ಕರ್, ಪ್ರಭಾಕರ್ ವೆಳಿಪ್, ಅನಂತ್ ವೆಳಿಪ್, ರಾಜೇಶ್ ಅಣಶೀಕರ್, ಸುರೇಶ್ ಗೌಡ, ಅನಿಲ್ ಗೌಡ, ಗೋವಿಂದ ಅಣಶೀಕರ್ ಮೊದಲಾದವರು ಉಪಸ್ಥಿತರಿದ್ದರು.
ಕರೀದ್ರು ಯಾರು ಆರಿಫು, ಎರಡು ಆರಿಫು ಬಂದರು, ಅಣಶಿ ಆರಿಫು ಮತ್ತು ಕುಂಬಾಡ ಆರಿಫು ಸ್ಟೇಷನ್ದಲ್ಲಿ. ಆ ಕಡೆಗೆ ನೋಡಿದ್ರೆ ಅದು ನಮಗೆ ಯಾವುದಕ್ಕೆ ಇದು ಒಂದು ತೀರ್ಮಾನಕ್ಕೆ ಬಂದಿಲ್ಲ. ಅವರಿಗೆ ಒಂದು ವಾರದೊಳಗೆ ಕ್ರಮ ಆಗದಿದ್ದರೆ ನಾವು ಒಂದು 4ನೇ ತಾರೀಕಿಗೆ ಪ್ರತಿಭಟನೆ ಮಾಡ್ಕೊಂಡು ಮನವಿ ಕೊಡ್ತಾ ಇದ್ದೀವಿ.